ಅಮ್ಮ ತುಳಸಿ ಮಾತಾ, ನೀನೆಲ್ಲ ಭಕ್ತರನ್ನ ಆ, ಚೆನ್ನಾಗಿ ನೋಡ್ಕೊಳಮ್ಮ. ಗೌರಿ, ಮನೆ ಕೆಲಸ ಎಲ್ಲ ಆಯ್ತಲ್ಲವ? ಹ್ಞೂ ರೀ ಅತ್ತೆರ, ಎಲ್ಲಾನು ಆಯ್ತು ನೋಡ್ರಿ. ಈಗ ಬಟ್ಟೆನೂ ತೊಳೆದು ಹಾಕಿದೀನಿ, ಇನ್ನೂ ಒಣಗಾಕಿಲ್ಲ. ಅವನೊಂದು ಒಣಗಾಕಿ ಬಂದ್ರ ಆ, ಎಲ್ಲ ಕೆಲಸ ಆಯ್ತು ನೋಡ್ರಿ ಅತ್ತೆರ. ಯಾಕ್ರಿ ಅತ್ತೆರ? ನಿಂದೆಲ್ಲ ಕೆಲಸ ಆದ್ರ ಇಲ್ಲಿ ಮಂತೆಲ್ ಇರ್ತೀಯನವ? ನಾನು ಸರೋಜ ಮನೆಗೆ ಹೋಗಿ ಬರ್ತನ. ನಿನ್ನೆ ನಾ ಹೋಗ್ಬೇಕನ್ನೆ, ನೀವು ಆ ಕಡೆ ಒಬ್ರು ಈ ಕಡೆ ಒಬ್ರು ಹೋಗ್ಬಿಟ್ರಿ, ಅಕ್ಕ ಹೋಗಕ್ ಆಗಿಲ್ಲ. ಇವತ್ತನ ಹೋಗಿ ಬರ್ತೀನಿ ತಗರವ. ಹಾ ಸರಿ ರೀ ಅತ್ತೆ, ಹೋಗ್ ಬರ್ರಿ, ನಾ ಇರ್ತೀನಿ ಹೋರಿ, ನಂದೇನು ಕೆಲಸ ಇಲ್ಲ, ಆ, ಇರ್ತೀನಿ, ಹೋಗಿ ಹೋಗ್ ಬಾ ಹೋಗ್ರಿ. ಹ್ಞೂ ಸರಿ ಕಣವ, ಹಂಗಾರೆ ಹೋಗಿ ಬರ್ತೀನಿ. ಹ್ಮ್, ಮನೆ ಕಡೆ ಹುಷಾರು. ಮತ್ತೆ ನೀನು ಆ ಕಡೆ ಹಿತ್ಲ ಕಡೆ ಹೋಗಿಂಗಿದ್ರ ಬಾಗಿಲು ಕಡೋಗವ, ಇಲ್ಲಾಂದ್ರ ನಾಯಿ ಹಂಗ ಹೋಗ್ಬಿಡ್ತಾವ ಮನ್ಯಾಗ, ಮತ್ತೆ ಮಾಡಿದ್ರೆ ಅಡಿಗೆ ಎಲ್ಲ ತಿಂದು ಹೋಗ್ಬಿಡ್ತೈತಿ. ಹಿತ್ಲಕ್ ಹೋಗಂಗಿದ್ರ ಬಟ್ಟೆ ಒಣಗಕ್ಕ ಅವಾಗ ಬಾಗಿಲು ಹಾಕ್ಯಂಡ್ ಹೋಗ್ಬಿಡವ. ಹ್ಞೂ ಸರಿ ರೀ ಅತ್ತರ, ಹಂಗ ಮಾಡ್ತೀನಿ ತಗೊಳ್ರಿ. ಹ್ಞೂ ಸರಿ ಕಣವ, ಒಂದ್ ಹತ್ತು ನಿಮಿಷ ಹೋಗಿ ಬರ್ತೀನಿ ತಗೋ ಹಂಗಾರ. ಹ್ಮ್ ನೋಡ್ತೀರ ನೋಡು, ಮನೆ ಕಾಯ್ಕೊಂತಾರವ ಯವ್ವ, ಇಲ್ಲಾಂದ್ರ ನಾಯಿ ಹಿಂಗ್ಲೇ ಕೂತಿರ್ತೀವ ಅಂದ್ರ ಹಂಗ ಹೋಗ್ಬಿಡ್ತಾವ ನೋಡು, ಹುಷಾರು. ಅಯ್ಯೋ ಸರಿ ತಗೊಳ್ರಿ ಅತ್ತರ, ನಾನ್ ನೋಡ್ಕೊಂತೀನಿ, ನೀವು ಹೋಗ್ ಬಾ ಹೋರಿ. ಎಲ್ಲಿ ಊರಿಗೆ ಹೋಗೋದೇನ್ಸ್ ಮಾಡ್ತೀರಿ ನೋಡ್ರಿ, ಇಲ್ಲೇ ಹೊಂಟ್ರಿ ಸರೋಜಕ್ಕನವ್ರ ಮನೆಗೆ. ನಾನ್ ನೋಡ್ಕೊಂತಿರ್ತೀನಿ ತಗೊಳ್ರಿ, ನೀವು ಹೋಗ್ ಬಾ ಹೋಗ್ರಿ. ಸರಿ ಕಣವ ಹಾಗಾದ್ರೆ. ಸರೋಜಕ್ಕಗ ಮೊನ್ನೆ ಹೋಗಿ ಎಲ್ಲ ಹೇಳ್ ಬಂದಿದ್ದೀನಿ. ಹ್ಮ್ ಶಿವು ಬಗ್ಗೆ ಏನು ಅತ್ತೆ ಹತ್ರ ಹೇಳಲ್ಲ ಬಿಡು, ಹ್ಮ್ ಏನು ಹಂಗ ಮಾತಾಡಿ ಕಳಿಸ್ಬೋದು. ಹ್ಮ್ ಹಿತ್ಲಕ್ ಹೋಗಿ ಹ್ಮ್, ಬಟ್ಟೆ ಒಣಗಾಕ್ ಬಂದ್ರ ಆಯ್ತು. ಅಮ್ಮ ಅಲ್ಲಿ ಬಿಸಿಲಿದೆ, ಈ ಕಡೆ ಬಂದ್ ಕೂಡ್ ಬಾರಮ್ಮ. ಅಯ್ಯೋ ಇರ್ಲಿ ಬಿಡವ, ಈಗ ಚಳಿ ಸ್ಟಾರ್ಟ್ ಆತಲ್ಲ, ಇನ್ನ ಅಷ್ಟೊಂದ್ ಚಳಿ ಇಲ್ಲ ನೋಡು. ನಾನೇ ನೋಡಿದೆ ಅಂತ ಪರಿ ಚಳಿ ಚಳಿ ಹಾಕತ್ಬಿಟ್ಟೈತಿ. ಇರ್ಲಿ ಬಿಡ, ಇನ್ನ ಎಳೆ ಬಿಸಿಲು ಐತಲ್ಲ, ಆ, ಅಷ್ಟೇನ್ ಬಿಸಿಲು ಕಾಣವಲ್ತು. ಆ ಕಡೆ ಕುಂತ್ರ ಚಳಿ ಚಳಿ ಅನ್ಸ್ತೈತಿ, ಇಲ್ಲೇ ಕೂಡ್ತೀನಿ ಬಿಡವ. ಹೌದೇನಮ್ಮ? ಹ್ಮ್ ಸರಿ ತಗೊಳಮ್ಮ. ಹೌದು ಸುಮಾ, ನೀನು ನಾಡಿದ್ದು ಊರಿಗೆ ಹೋಗ್ತೀನಿ ಅಂತೀಯಲ್ಲ, ನೀನು ಹೋದ್ಗಟ್ಟಲೆ ನೀನು ಬುತ್ತಿ ಮಾಡಕ ಏನೇನ್ ಬೇಕು ಎಲ್ಲ ಒಂದ್ ಲಿಸ್ಟ್ ಮಾಡ್ಕೊಟ್ಬಿಡವ. ಇವತ್ತು ಸಂತೆ ಐತಲ್ಲ, ಹೋಗಿ ತಂದ್ಬಿಡ್ತೀನಿ. ಹ್ಮ್ ಕಾಗಡ್ಡಿ ಸಂತೆ ಅಷ್ಟ, ತರಕಾರಿ ಸಂತೆ ಅಷ್ಟ ಬರ್ಕೊಡು. ಹ್ಮ್, ಆಮೇಲೆ ಅಂಗಡಿ ಸಂತೆ ಬೆಲ್ಲ ಅವನ್ನೆಲ್ಲಾನು ಆಮೇಲೆ ಬಂದ್ಮೇಲೆ ಇಲ್ಲೇ ಊರಾಗ ತರ್ತೀನಿ. ಇವತ್ತೆಲ್ಲಾನು ತರಕಾರಿ ಊರಾಗ ಸಂತೆ ಐತಲ್ಲ, ಏನೇನ್ ತರಕಾರಿ ಬೇಕು ಹ್ಮ್, ಸ್ವಲ್ಪ ಬರ್ಕೊಟ್ಬಿಡವ, ಹ್ಮ್ ಎಲ್ಲಾನು ಹೋಗಿ ತಂದ್ಬಿಡ್ತೀನಿ. ಹೌದೇನಮ್ಮ? ಹ್ಮ್ ಸರಿ ತಗೊಮ್ಮ, ಬರ್ಕೊಡ್ತೀನಿ. ಹ್ಮ್, ಎಲ್ಲಾನು ಒಂದೊಂದ್ ಕೆಜಿ ಸಾಕಿಲ್ಲಮ್ಮ? ಏ ಒಂದ್ ಕೆಜಿ ಇಲ್ಲ ತವ, ಊರವ್ರನ್ನೆಲ್ಲಾನು ಊಟಕ್ ಕರ್ದು ನಿನಗೆ ಸೀರೆ ಮಾಡೋ ಶಾಸ್ತ್ರ ಐತಿ, ಊರವ್ರನ್ನೆಲ್ಲ ಕರ್ಸ್ಬೇಕಲ್ಲ, ಮತ್ತೆ ಅವ್ರಿಗೆಲ್ಲಾನು ಊಟ ಹಾಕ್ಬೇಕಲ್ಲ, ಅದಕ್ಕ ಒಂದೊಂದ್ ಕೆಜಿ ಎಲ್ಲ ತವ, ಒಂದ್ ಐದೈದ್ ಕೆಜಿ ಹಂಗ್ ಬರ್ಬಿಡು. ಹ್ಮ್, ನೋಡು ಗೊತ್ತಾಗುತ್ತಲ್ಲ, ಈರುಳ್ಳಿ ಒಂದ್ ಎರಡ್ ಕೆಜಿ, ಟೊಮೆಟೊ ಒಂದ್ ಐದ್ ಕೆಜಿ, ಬದ್ನೆಕಾಯಿ ಒಂದ್ ಮೂರ್ ಕೆಜಿ, ಅವನ್ನೆಲ್ಲ ಬೀನ್ಸ್ ಅವನ್ನೆಲ್ಲ ಬರೆಯವ.
ಹಾ ಹೌದೇನಮ್ಮ? ಹ್ಮ್ ಸರಿ ತಗೊಳಮ್ಮ, ಹಂಗಾರ ಬರ್ಕೊಡ್ತೀನಿ ತಗೋ. ಹ್ಮ್, ಈ ಸಾಯಂಕಾಲ ಹೋಗುವಂತಗ, ಇನ್ನೊಂದ್ ತಾಸ್ ಬಿಟ್ಟು ಹೋಗುವಂತಿ. ಇನ್ನು ಬಿಸಿಲೈತಿ ಈಗ, ಯಾಕೋತಿ, ಇನ್ನು ಸ್ವಲ್ಪ ತಡೆದು ಹೋಗುವಂತಿ. ಹಾ ಸರಿ ಕಣವ, ಇನ್ನೊಂದ್ ತಾಸ್ ಬಿಟ್ಟು ಹೋಗ್ತೀನಿ ನಾನು. ಹ್ಮ್ ಮತ್ತೆ ನೀನ್ ಈಗ ಲಿಸ್ಟ್ ಮಾಡ್ಕೊಟ್ರ ಅಲ್ಲಿಗೆ ಬರ್ತೈತಿ. ಈಗ ಬರ್ಬಿಡವ. ಏನೇನ್ ಬೇಕು ನಿನಗೂ ಗೊತ್ತಿರ ನೀನ್ ಬರಿ, ಆ, ನನಗೂ ಗೊತ್ತಿರ ನಾನು ಹೇಳ್ತೀನಿ. ಹ್ಮ್, ಬರಿಯವ. ಅಯ್ಯೋ ಅಮ್ಮ, ಅದ್ರಕ್ಕೇನ್ ಬರೆಯಕ್ಕೆ ಏನೈತಿ? ಅಲ್ಲಿ ಓತಿಯಲ್ಲ ಹಂಗಾರ ಯಾವ್ಯಾವ ಕಾಣ್ತಾವ, ಏನೇನ್ ಮಾಡಕ್ಕ ನೋಡು, ಕಾಣ್ತಾವಲ್ಲ ಅವವ ನಿನ್ಗೆ ಎಸೆಸ್ ಬೇಕು ನೋಡು. ಹ್ಮ್, ಏಟ್ ಜನ ಹೆಂಗ ನನ್ಗಂತೂ ಗೊತ್ತಿಲ್ಲ. ಹ್ಮ್, ನೋಡಿ ಆ, ಬೇಕಾರ ಆ, ಗುಂಡಮ್ ದೊಡಮ್ ಕರ್ಕೊಂಡ್ ಹೋಗ್ತೀಯಲ್ಲ ನೋಡು, ಇಬ್ರು ಮ- ಹೋಗಿ ಮಾಡ್ಕೊಂಬರ್ರಿ. ಅದೇನ್ ಬರ್ಕೊಡ್ಲು. ಆಗಲ್ಲ ಸುಮ್ಮ, ಒಂದ್ ಬಿಟ್ಟು ಒಂದ್ ತರದ್ ಹೆಂಗ? ಒಂದ್ ಲಿಸ್ಟ್ ಮಾಡಿ ಕೊಟ್ರ ಅವ್ರು ಕೊಟ್ರ ಆ, ಎಲ್ಲಾರು ಕೊಟ್ಬಿಡ್ತಿದ್ರಲ್ಲ, ಅದಕ್ಕ ಕೇಳಿದ್ನವ. ಹಂಗಾರ ನಾನ ನನ್ಗೆ ಎಷ್ಟೆಷ್ಟು ಐತೈತೆ ಅಷ್ಟಷ್ಟು ತಂದ್ಬೇಡ ಹಂಗಾರ. ಹ್ಞೂನಮ್ಮ, ಅಷ್ಟೇ ಮಾಡ್ಬಿಡು. ಹ್ಮ್ ಸರಿ ಕಣಮ್ಮ, ಹಂಗ ಮಾಡ್ತೀನಿ ಹಂಗಾರ. ಈ ಸರೋಜ ನೋಡು, ಮಗಳು ಬಂದಾಲಿಂದ ನಮ್ಮ ಮನೆ ಹತ್ರ ಬರೋದ ಕಡಿಮೆ ಆಗ್ಬಿಡ್ತಿ ನೋಡಿ. ಖಾಲಿ ಕುಂತಾಳ. ಒಂದ್ ಸ್ವಲ್ಪ ನಮ್ಮ ಮನೆ ಹತ್ರ ಬರಬಿಟ್ಟು ನಾಲ್ಕೈದು ದಿನ ಆಯ್ತು, ನಾನ ಬರ್ಬೇಕ್ ನೋಡು. ಈ ಸುಮ್ನೆ ಕುಂತಾಳ ನೋಡು. ಒಂದ್ ತಾಸ್ ಮನ್ಯಾಗ ನಿನ್ ಮಗಳು ಇರವ ಅಂತಂದ್ ಹೇಳಿದ್ರ ಇರ್ತಾಳ ಆಕಿ. ಬರಬಿಟ್ಟು ಇಲ್ಲೇ ತಾಯಿ ಮಗಳು ಇಬ್ರು ಇಲ್ಲೇ ಮಾತಾಡ್ಕೊಂಡ್ ಕುಂತಾರ ನೋಡು. ಹ್ಮ್ ಸರೋಜ, ಸರೋಜ, ಬಾರ ಗುಂಡಮ್ಮಕ್ಕ ಬಾ. ನಿನ್ನ ನಿಂದ ಮಾತಾಡಕತ್ತಿದ್ದಿ ನೋಡು. ಇವ ನಿನ್ ಕರೆಯಕಂತ ನಿಮ್ಮ ಅಂತೇಳಿ ಬರಕಂತ ಮಾಡಿದ್ನೆ, ಏನೋ ಬಂದ್ಬಿಟ್ಟಿ ನೋಡು. ಹ್ಮ್ ಬಾ ಗುಂಡಮ್ಮಕ್ಕ. ನೀನ್ ನಮ್ಮಂತಲ್ ಬರ್ತೀಯ? ನೀನೇನ್ ಬರ್ತಿ ಬಿಡವ. ಈಗಂತ್ರ ಅವಾಗ ಒಬ್ಬಾಕೆ ಇದ್ದಿ, ಒಬ್ಬಾಕೆ ಕುಂದ್ರಕ್ಕ ಬ್ಯಾಸರ ಆತೈತೆ ಅಂತ ಬರ್ತಿದ್ದಿ. ಈಗೆಲ್ಲಿ ನಿನ್ ಮಗಳು ಅದಾಳ? ನಾಲ್ಕ್ ದಿನ ಆತ್ ನೋಡ್, ನೀನ್ ನಮ್ಮ ಮನೆ ಹತ್ರನ ಬಂದಿಲ್ಲ. ನಾನ ಬಂದಿನಿ ನೋಡಿ ಇವತ್ತು. ನಾಲ್ಕೈದ್ ದಿನ ಆತು, ಸರೋಜನ್ ಮಾತಾಡ್ಸಿ ಬಾಳ ದಿನ ಆಗಿತ್ತಂತಂದು ನಾನ ಬಂದೀನಿ. ನೀನ್ ಒಂದಿನ ಬಂದಿಯಾ ನಮ್ಮ ಮನೆ ಹತ್ರ? ಅಯ್ಯೋ ಹಾಗೇನಿಲ್ಲಕ್ಕ, ನಾನು ಮೊನ್ನೆ ನಿಮ್ಮ ಮನೆ ಮುಂದೆಲ್ಲ ಹೋದೆ. ನೀವು ಮನೆ ದೀಪಾವಳಿಗೆ ಮನೆ ಎಲ್ಲ ತೊಳೆಯಕತ್ತಿದ್ರಲ್ಲ, ನೋಡ್ಕೊಂತ ಹೋದೆ. ಆ, ಮತ್ತೆ ನಾನು ಹೋಗಿ ಎಲ್ಲಿ ಮಾತಾಡ್ಸ್ಕೊಂಡ್ ಕುಂತರು, ಮತ್ತೆ ಮಾತಾಡ್ಕೊಂಡ್ ಕುಂತ್ರ ಆ, ದಗದ ಎಲ್ಲ ಬಿಟ್ಟು ಮಾತಾಡ್ಕೊಂಡ್ ಕುಂತ ಬಿಡ್ತಾರ, ಏನ್ ಮಾತಾಡ್ಸನ್ ಬಿಡ ಅಂತಂದು ಹಂಗ ಹೋಗ್ಬಿಟ್ನೆ. ಏನಕ್ಕ, ಆ, ದೀಪಾವಳಿ ಮನೆ ಕ್ಲೀನ್ ಮಾಡೋದ ಎಲ್ಲ ಮುಗೀತಾ? ಹ್ಞೂ ನಾವ, ಎಲ್ಲ ಮುಗೀತ್ ನೋಡು. ಈಗೇನಿಲ್ಲ, ಆ, ಕೌದಿ ಒಂದು ಒಗದಾಕ್ಬಿಟ್ರ ಎಲ್ಲಾನು ಮುಗದಂಗ. ಇನ್ನು ಮೂರ್ನಾಲ್ಕು ದಿನ ಐತಲ್ಲ ಅಕ್ಕ, ನಾಳೆ ನಂಗ ಲಕ್ಷ್ಮಿ ಮಾಡುವಾಗ ಆ, ಯಾವತ್ತಿನ ಹಿಂದಿನ ದಿನ ಕೌದಿ ಒಗದಾಕಿದಾಯ್ತಂತಂದು ಕೌದಿ ಒಂದ್ ಬಿಟ್ಟಿ ನೋಡವ. ಮನಿ ಎಲ್ಲ ತೊಳ್ದ್ವಿ. ಹೌದೇನಕ್ಕ? ಹ್ಮ್, ಬೇಷ್ ಆಯ್ತು ಬಿಡಕ್ಕ, ಕೂಡಕ್ಕ. ಹ್ಞೂನವ. ಏನವ ಸುಮ, ಆರಾಮದಿಯಾ?
ಹ್ಞೂ ದೊಡಮ್ಮ, ಆರಾಮಿದ್ದೀನಿ ನೋಡು. ಹೌದು ಸರೋಜ, ಹ್ಮ್, ಸುಮ್ಮ ಏನ ಊರಿಗೆ ಹೋಗ್ತಾಳ ಅಂದಿದ್ದಿ, ಯಾವಾಗ ಹೋಗ್ತಾಳ ಮತ್ತೆ? ಅಯ್ಯೋ ಅಕ್ಕ, ಇಷ್ಟೊತ್ತನ ಅದ್ನ ಮಾತಾಡಕತ್ತಿದ್ದೀನಿ ನೋಡು, ನಾಡ್ದು ಹೋಗ್ತಾಳಂತ. ಅದಕ್ಕ ಇವತ್ತೆಲ್ಲ ಊರಾಗ ಸಂತೆ ಐತಲ್ಲ, ಆ ಬಟ್ಟಿಗೆ ಏನೇನ್ ಮಾಡ್ಬೇಕು, ನಿಕ್ಕಿ ಹೊಸ ಮಾಡಕಲ್ಲ ಬಟ್ಟಿ ಸೀರಿನ. ಅಕ್ಕ, ನಾಲ್ಕ್ ಜನ ಕರ್ಕೊಂಡ್ ಹೋಗ್ತೀಯಲ್ಲ, ಆ, ಮತ್ತೆ ಅಡಿಗೆ ಮಾಡ್ಕೊಂಡ್ ಹೋಗ್ಬೇಕಲ್ಲ ಅಕ್ಕ. ಇವತ್ತೆಲ್ಲನ ಸಂತೆ ಇತ್ತಲ್ಲ, ಸುಮ್ಮಾಗ್ ಹೇಳ್ತಿದ್ದೆ. ಹ್ಮ್ ಸ್ವಲ್ಪ ಹೆಂಗನ ನಾಡ್ದು ಹೋಗ್ತೀನಿ ಅಂತವ, ನಾವು ಒಂದೊಂದ್ ನಾಲ್ಕು ದಿನ ಬಿಟ್ಟು ಬರ್ತೀವಿ. ಹ್ಮ್, ಏನೇನ್ ಬೇಕು ಎಲ್ಲ ಮಾಡ್ಕೋಬೇಕಲ್ಲ ನಾವು ಬಟ್ಟಿಗ. ಅಕ್ಕ, ತರಕಾರಿ ಸಂತಿ ಏನೇನ್ ಬೇಕು ಸ್ವಲ್ಪ ಬರ್ಕೊಡವ ಅಂತಂದು ಅದನ್ನ ಮಾತಾಡ್ಕೊಂಡ್ ಕುಂತಿದ್ವಿ ನೋಡಕ್ಕ. ಹೌದೇನ್? ಹಂಗಾರ ಸುಮ್ಮ ನಾಡಿದ್ದು ಹೋತಾಳ ಹಂಗಾರ ಊರಿಗೆ? ಹ್ಞೂನಕ್ಕ, ಹೋತಾಳಂತೆ, ಹೋಗ್ಲಿ ಬಿಡು. ಇನ್ನ ನಾಲ್ಕು ದಿನ ಬಿಟ್ಟು ನಾವೂನು ಎಲ್ಲ ಬುತ್ತಿ ಮಾಡ್ಕೊಂಡು ಬುತ್ತಿ ಕೊಟ್ಟು ಸೀರೆ ಮಾಡಿ ಕರ್ಕೊಂಬಂದ್ರಾಯ್ತು ವಾಪಸ್ ಮತ್ತೆ. ಹ್ಮ್ ಸರಿ ಬಿಡು, ಬೇಷ್ ಹಂಗ ಮಾಡ್ಬಿಟ್ರಾಯ್ತು. ಹೌದಕ್ಕ, ಹೆಂಗನ ಸಾಯಂಕಾಲ ಆಯ್ತು, ನಿಂದೇನು ಮನೆಗೆ ಏನಾದ್ರೂ ಕೆಲಸ ಐತಾನ? ಮನೆಗ್ ಕೆಲಸನಕ್ಕೆ ಏನಿಲ್ಲ ಬಿಡ, ನನ್ ಸಸಿನ ಎಲ್ಲ ಮಾಡ್ಬಿಟ್ಟಾಳ. ಯಾಕ್ ಸರೋಜ? ಅದು ಹ್ಮ್, ಸಂತೆ ಮಾಡಕ್ ಹೋಗ್ಬೇಕಂತ ಮಾಡಿದ್ನೆ ಅಕ್ಕ. ಆ, ಸುಮ್ಮ ದೊಡಮ್ಮ ಕರ್ಕೊಂಡ್ ಹೋಗ್ಬಿಡು, ಹೆಂಗನ ಏಸ್ ಬೇಕು ಗೊತ್ತಾಗುತ್ತೆ ದೊಡಮ್ಮ, ಏನೇನ್ ಬೇಕು ಎಲ್ಲಾನು ಇಬ್ರು ಹೋಗಿ ತಂದ್ಬಿಡಮ್ಮ ಅಂತಂತಿದ್ಲ. ಅದಕ್ಕ ನೀನ್ ಕರ್ಕೊಂಡ್ ಹೋಗ್ಕಂದ್ ಮಾಡಿದ್ನೆ. ಬರ್ತೀಯಾ? ಸಂತೆಗ್ ಹೋಗ್ ಬರೋಣ. ಹೌದೇನ್? ಹ್ಮ್, ಸರಿ ತಗೋ, ಹೋಗ್ ಬರೋಣ ತಗೋ. ನಾನು ಹಬ್ಬಕ್ಕ ಸಂತಿ ಮಾಡಿಲ್ಲ, ಹಂಗ ನಿನಗೂನು ಸಂತಿ ಏನೇನ್ ಬೇಕು ಮಾಡ್ಕೊಟ್ಟು ನಾನು ಒಂದಿವ್ಸ ಕಾಗೆಡ್ಡಿ ಹಣ್ಣು ಏನಾದ್ರೂ ಇದ್ರ ತರ್ತೀನಿ, ಹೋಗ್ ಬರೋಣ ಬಾ. ಹಾಗಾದ್ರೆ ಹೋಗಮ್ಮ ಅಕ್ಕ. ಆ, ಆಮೇಲೆ ಎಲ್ಲಾನು ತರಕಾರಿ ಆರಿಸಿ ಬಿಟ್ಟಿರ್ತಾರ, ಎಲ್ಲಾನು ಬೇಯಿಸಿರಲ್ಲ, ಈಗ ಹೋಗ್ಬಿಡೋಣ ಅಕ್ಕ ಹಾಗಾದ್ರೆ. ಹ್ಮ್ ಸರಿ ಆಯ್ತು ಬಾ, ಹೋಗ್ ಬರಮ್ಮ. ಹಂಗಾರೆ ಇಲ್ಲೇ ಇರು, ನಾನು ಹೋಗಿ ಒಂದ್ ಚೀಲ ತರ್ತೀನಿ. ಮತ್ತೆ ನನಗೂ ತರಕಾರಿ ಬೇಕಲ್ಲ ತರೋಕೆ, ಹ್ಮ್, ಮತ್ತೆ ಮನೆಗೆ ಹೋಗಿ ಒಂದ್ ಚೀಲ ತರ್ತೀನಿ ತಗೋ. ಏ ಬರೋದ್ ಈ ಬಂದಿ ಅಕ್ಕ, ಈ ಮತ್ತೆ ಚೀಲ ತರಕ್ ಅಲ್ಲೇನೈತಿ, ನಮ್ಮ ಮನ್ಯಾಗ ಅದ ತಡಿ. ಆ, ನಿನಗೊಂದು ನನಗೊಂದು ಸುಮ್ಮ ತಂದು ಕೊಡ್ತಾಳ, ಹಂಗ ಹೋಗ್ಬಿಡಮ್ಮ. ಮತ್ತೆ ಅಲ್ಲಿ ನಿಮ್ಮ ಮನೆಗೆ ಹೋಗಿ ಹಿಂಗ್ ಬಂದು ಹೋಗಕ್ಕೆ ನನಗೂ ಕಾಲ್ ಬ್ಯಾನ್ ಆಗ್ತೈತಿ, ಸಾಕ್ ಸಾಕಾದಂಗ ಆಕೈತಿ. ಇರು, ನಾನ ತಂದ್ ಕೊಡ್ತೀನಿ, ಎರಡು ಚೀಲ ತರ್ತೀನಿ, ನಿನಗೊಂದು ನನಗೊಂದು. ಹ್ಮ್ ಹೋಗೋಣ. ಹ್ಮ್ ಸರಿ ಆಯ್ತು, ಹ್ಮ್ ತಗೊಂಬ ಹೋಗ್ ಹೋಗೋಣ ಹಾಗಾದ್ರೆ. ಈಗ ಫ್ರೆಶ್ ತರಕಾರಿ ಇರ್ತಾವ, ಹ್ಮ್ ಚಲೋ ಚಲೋ ನೋಡ್ಕೊಂಡು ತರಮ್ಮ, ಹೋಗ್ ತಗೊಂಬ ಹಾಗಾದ್ರೆ. ಹ್ಮ್ ಸರಿ ಆಯ್ತು ಅಕ್ಕ, ಇರು ತರ್ತೀನಿ.
ಏನವ ನಾಡಿದ್ದು ಹೋಯ್ತಿ ಅಂತಲ್ಲ ಸುಮ್ಮ, ಏ ನಿನ್ ಗಂಡ ಬರ್ತಾನ ಕರ್ಕೊಂಡ್ ಹೋಗಕ್ಕ? ಹ್ಞೂ ದೊಡಮ್ಮ, ಅವರೇ ಬರ್ತಾರಂತೆ. ಅವರು ಬೈಕ್ ತರ್ತೀನಿ ಅಂದಿದ್ರ. ನೀವು ಅವತ್ತು ಹೇಳಿದ್ರಲ್ಲ ಬೈಕ್ನಾಗ ಎಲ್ಲ ಬಾಳ ಅಡ್ಡಾಡ್ಬಾರ್ದವ ಅಂತಂದು, ಅಕ್ಕ ಹಿಂಗ ಅಂದ್ರು ದೊಡಮ್ಮ ಅಂತ ಹೇಳ್ದೆ. ಅದಕ್ಕ ಅವರು ಹಂಗಾರ ನಾಡಿದ್ದು ಕಾರ್ ತಗೊಂಡು ಬರ್ತೀನಿ ಅಂದಿದಾರ ದೊಡಮ್ಮ. ಹೌದೇನಾ? ಹ್ಮ್ ಬೇಷ್ ಆತ್ ತಗೋರವ. ಹ್ಮ್ ಹಂಗಾರ ನಾಡಿದ್ದು ಹೋಗ್ಬಿಡು. ನಾವು ಇನ್ನೊಂದ್ ನಾಲ್ಕು ಒಂದ್ ವಾರ ಬಿಟ್ಟು ಮತ್ತೆ ಎಲ್ಲ ಬುತ್ತಿ ಎಲ್ಲ ಸಿಹಿ ಎಲ್ಲ ಮಾಡ್ಕೋಬೇಕಲ್ಲವ, ಎಲ್ಲ ಮಾಡ್ಕೊಂಡು ಐನಾರ ಹತ್ರ ಹೋಗಿ ಯಾವತ್ ಬೇಷ್ ಐತೆ ಅಂತ ಕೇಳ್ಕೊಂಡು ಅವತ್ತು ಸೀರೆ ಮಾಡಕ್ ಬರ್ತೀವಿ ತಗರವ. ನಾವು ಒಂದಿವ್ಸ ನಾಲ್ಕು ಮಂದಿನ ಕರ್ಕೊಂಡ್ ಬರ್ತೀವಿ ತಗ ಹಂಗಾರ. ಹ್ಮ್ ಸರಿ ದೊಡಮ್ಮ, ಹಾಗೆ ಮಾಡಿ. ಸರಿ ನೋಡಕ್ಕ, ನಿನ್ಗೆ ಯಾವ ಚೀಲ ಬೇಕು ನೋಡು. ಒಂದ್ ದೊಡ್ಡದೈತಿ, ಒಂದ್ ಸಣ್ಣದೈತಿ. ನಿನ್ಗೆ ಯಾವ್ದು ಬೇಕು ನೋಡಕ್ಕ ಚೀಲ? ಹ್ಮ್ ನನಗೆ ಆ ಸಣ್ಣ ಚೀಲ ಕೊಟ್ಬಿಡವ. ನೀನು ಬುತ್ತಿ ಮಾಡಕ ಕಾಗೇಡಿ ತರ್ತಂತಿ, ಮತ್ತೆ ಬಾಳ ತರ್ತೇನೆ, ಯಾವ್ಯಾವ S S S S KG ತಗೊಂತೇನೆ. ನೀನ ದೊಡ್ಡ ತಗೊಂಬ್ರು, ನನ್ಗೇನು ಹಬ್ಬಕ್ಕಲ್ಲ, ನಾನು ಒಂದೊಂದು ಕೆಜಿ ತಗೊಂತೀನಿ ಎಲ್ಲಾನು. ಅದ ಸಣ್ಣದು ಕೊಟ್ಬಿಡು. ಹ್ಮ್ ಸರಿ ತಗೋ ಅಕ್ಕ, ಅದನ್ನ ಕೊಡ್ತೀನಿ. ಬಾ ಅಕ್ಕ, ಹೋಗಿ ಬರೋಣ ಹಾಗಾದ್ರೆ. ಹ್ಮ್ ಸರಿ ಆಯ್ತು ನಡಿ ಹೋಗೋಣ. ಹ್ಮ್ ಸರಿ ಬಾ ಹಾಗಾದ್ರೆ ಹೋಗಿ ಬಂದ್ಬಿಡಂಬ. ಹ್ಮ್ ಜಲ್ದಿ ಹೋಗಿ ಬಂದ್ರಾಯ್ತು. ಮತ್ ನಾನು ಗೌರಿಗೆ ಹೇಳಿಲ್ಲ, ಮತ್ತೆ ನಮ್ಮ ಮತ್ತೆ ಆ ಕಡೆ ಹೋದ್ಲಂತ ನನ್ ದಾರಿ ಕಾಯ್ಕಂತ ಕುಂತ್ಬಿಡ್ತಾಳ. ಹ್ಮ್ ಜಲ್ದಿ ಹೋಗಿ ಬಂದ್ಬಿಡಂಬ. ಹ್ಮ್ ಸರಿ ಆಯ್ತು ನಡಿಯಕ್ಕ ಹೋಗೋಣ. ಹ್ಮ್ ಸರಿ ಸುಮ್ಮ, ನಿಮ್ ದೊಡ್ಡಮ್ಮ ನಾನು ಸಂತೆ ಮಾಡ್ಕೊಂಡ್ ಬರ್ತೀವಿ. ಮನೆ ಕಡೆ ಹುಷಾರವ. ಹ್ಮ್ ಸರಿ ಆಯ್ತಮ್ಮ, ಹೋಗ್ ಬರ್ರಿ. ಹ್ಮ್ ಸರಿ ಫ್ರೆಂಡ್ಸ್, ನಾವು ಸುಮಾಗ ಹೊಟ್ಟಿಲಿದ್ದಾಳಲ್ಲ, ಬುತ್ತಿ ಕಡಕ ಹೋಗ್ತೀವಿ. ಅಂದ್ರ ಸೀರೆ ಮಾಡ್ಬೇಕು ಆಕಿಗೆ. ಅದಕ್ಕ ಸ್ವಲ್ಪ ತಿಂಡಿ ತಿನಿಸುಗಳನ್ನು ಮಾಡ್ಕೊಂಡ್ ತಗೊಂಡ್ ಹೋಗ್ಬೇಕು. ಅದ್ರ ಸಲಗ ನಾನು ಗುಂಡಮ್ಮಕ್ಕನು ಸಂತೆ ಮಾಡಕ್ ಹೊಂಟಿದೀವಿ. ಸರಿ ಫ್ರೆಂಡ್ಸ್, ಇವತ್ತಿಗೆ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದ್ರೆ ಒಂದ್ ಲೈಕ್ ನೀಡಿ. ಹಿಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.